ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರುವೃಂದಕ್ಕೂ ಪವಾಡ ಪುರುಷರಿಗೂ ಸಿದ್ಧಿ ಪುರುಷರಿಗೂ ಎನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಭೂಮಿಗೆ ಬಂದ ಅವತಾರಿ ಪುರುಷ siddalinga ಮಹಾರಾಜರ ಬಗ್ಗೆ ಎರಡು ಮೂರು ವಿಡಿಯೋಗಳನ್ನು ಈಗಾಗಲೇ ನಾನು ಮಾಡಿದ್ದು. ಈ ಸಂದರ್ಭದೊಳಗೆ ಅವರ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಬಂತನಾಳದ ಶಂಕರಲಿಂಗ ಮಹಾಸ್ವಾಮಿಗಳ ಕರಸಂಜಾತ, ಅವರ ಆಶೀರ್ವಾದದಿಂದ ಅವರ ಕೈಯೊಳಗ ಶಿಷ್ಯನಾಗಿ ಸಮರ್ಥವನ್ನು ತಿಳ್ಕೊಂಡು ಈ ಭೂಮಿಯ ಮೇಲೆ ಜನರ ಉದ್ಧಾರಕ್ಕಾಗಿ ನಿನ್ನ ಸೇವೆ ನಡಿಬೇಕು ಅಂಥೇಳಿ ಶಂಕರಲಿಂಗ ಮಹಾರಾಜರು ಆಶೀರ್ವಾದ ಮಾಡಿದರು siddalinga ಮಹಾಸ್ವಾಮಿಗಳಿಗೆ. siddalinga ಮಹಾಸ್ವಾಮಿಗಳು ಬಂತನಾಳದ ಶಂಕರಲಿಂಗನ ಮಠದೊಳಗೆ ಕುಂತಿದ್ರು. ಮಠದ ಮುಂದೆ ಒಂದು ಕತ್ತಿ ನಿಂತಿತ್ತು. ಅವಾಗ ಬಂತನಾಳ ಶಿವಯೋಗಿಗಳೇನಂದ್ರು, siddalinga ಅಲ್ಲಿ ನಿಮ್ಮ ಅವ್ವ ನಿಂತಾಳ ನೋಡಪ್ಪ ಅಂತಂದ್ರು. siddalinga ಮಹಾರಾಜರಿಗೆ ಒಂದು ರೀತಿ ಗಲಿಬಿಲಿ ಆಯ್ತು. ಏನ ಅಪ್ಪ ಹಿಂಗಂದಲ್ಲ ನಮಗೆ, ಕತ್ತಿಗೆ ನಿಮ್ಮವ್ವ ತ ಅಂದಾನ್ಲ ಅಂತ ಹೇಳಿ. ಅಪ್ಪ ಖರೇನ ಆಕಿ ನಮ್ಮ ಅವ್ವ ಅದಾಳು ಅಂಥೇಳಿ siddalinga ಮಹಾರಾಜರಂದ್ರು. ಹೌದು siddalinga, ಆಕಿನ ನೋಡಿ ನಿಮ್ಮ ಅವ್ವ ಅಂಥೇಳಿ ಅಂದ್ಬಿಟ್ರು. ಅವರು ಸಿದ್ಧಲಿಂಗನನ್ನ ಚೇಷ್ಟೆ ಮಾಡ್ಲಿಕ್ಕತ್ತಿದ್ರು. ಆಯ್ತು ಬಿಡಿ ಅಪ್ಪ, ಮತ್ತು ಆಕಿನ ನಮ್ಮವ್ವ ಆದ್ರೆ ಆಗಲಿ ಅಂಥೇಳಿ siddalinga ಮಹಾರಾಜರು ಏನು ಮಾಡ್ರು, ಆ ಕತ್ತೆ ಅಂತಿಗೆ ಹೋದ್ರು. ಕತ್ತೆ ಅಂತಿಗೆ ಹೋಗಿ ನಮಸ್ಕಾರ ಮಾಡಿದರು. ಅವ್ವ ಮತ್ತು ನೀ ಈ ರೀತಿ ನನಗೆ ದರ್ಶನ ಕೊಟ್ಟಿದ್ದು ನನ್ನ ಭಾಳ ಪುಣ್ಯ ಸಿಕ್ಕಂಗಾಯ್ತು ನೋಡುವ ಯವ್ವ ಅಂಥೇಳಿ ಅದ್ರ ಕಾಲಿಗೆ ನಮಸ್ಕಾರ ಮಾಡ್ರು.
ನಮಸ್ಕಾರ ಮಾಡಿ ಅಷ್ಟಕ್ಕೆ ಬಿಡಲಿಲ್ಲ, ಒಂದು ಹೂವಿನ ಮಾಲೆ ತಂದು ಕತ್ತಿಗೆ ಹಾಕಿದ್ರು, ಒಂದು ಸೀರೆ ತಂದು ಅದಕ್ಕೆ ಉಡಿಸ್ರು. ಮಠಕ್ಕೆ ಅದನ್ನ ಕರ್ಕೊಂಡು ಬರ್ಲಾಕ ಪ್ರಯತ್ನ ಮಾಡಕತ್ರು. ಬಂತನಾಳ ಶಿವಯೋಗಿಗಳಂದ್ರು, ಏ siddalinga ತರಬೇಡ ಅದನ್ನ ಅಂತ ಹೇಳಿ. ಇಲ್ಲಪ್ಪ, ಮತ್ತು ನಮ್ಮವ್ವ ಹೊರಗೆ ಬಿಸಿಲಾಗ ನಿಂತಾಳು, ಮಠದಾಗ ಕರ್ಕೊಂಡು ಬರ್ತಾನೆಯಪ್ಪ ಅಂತ ಹೇಳಿ. ಏ ನಾ ಸುಮ್ಮ ಅಂದಿನೋ, ಹಾಗೆಲ್ಲ ಕರ್ಕೊಂಡ್ ಬರಬೇಡ, ಮತ್ತಿನ್ನ ಮಠಕ್ಕೆ ಮಂದಿ ಬರ್ತಾರೋ, ಅದನ್ನ ಅಲ್ಲೇ ಬಿಟ್ಬಿಡು, ಸುಮ್ಮ ಅಂದನಿ ಅಂತ ಹೇಳಿ. ಯಪ್ಪ, ನಿನ್ನ ಬಾಯಿಲೆ ಸುಳ್ಳು ಹೆಂಗೆ ಬರ್ತೈತೆ ಅದು? ನೀನ ನಮ್ಮವ್ವ ಅದಾಳಂದದಿ, ನಮ್ಮವ್ವ ಹೊರಗೆ ಬಿಸಿಲಾಗ ನಿಂತ್ರ ಚಂದನಪ್ಪ ಅಂತ ಹೇಳಿ siddalinga ಮಹಾರಾಜರು ಆ ಕತ್ತಿಯನ್ನು ತೊಗೊಂಡು ಒಳಗೆ ಬರ್ಲಾಕತ್ರು. ಬ್ಯಾಡೋ ಬ್ಯಾಡೋ siddalinga ಅಂತ ಹೇಳಿ ಬಂತನಾಳ ಶಿವಯೋಗಿಗಳು ಅನ್ನೋರು. ಆದಲ್ಲ siddalinga ಮಹಾರಾಜರು ನೋಡಿ ಹಠಾರಿ ಕರ್ಕೊಂಡು ಒಳಗೆ ಬಂದರು. ಏ ನಾ ಸುಮ್ಮ ಅಂದಿನಿ, ಹೊರಗೆ ನುಗ್ಸೋ, ಇನ್ನು ಮಠಕ್ಕೆ ಮಂದಿ ಬರ್ತಾರು, ಮತ್ತು ಮಂದಿ ಬಂದ್ರಂದ್ರೆ ಅವರೆಲ್ಲ ಕತ್ತಿ ನೋಡಿ ಇದೇನು ಹುಚ್ಚರಾಟ ಮಾಡಕತ್ತಾರ ಮಠದಾಗ ಅಂತೇಳಿ ನಗತಾರೋ, ಮತ್ತು ಬಿಟ್ಟು ಬರೋಗ ಅಂಥೇಳಿ. siddalinga ಮಹಾರಾಜರು ಎಷ್ಟು ಬಂತನಾಳ ಶಿವಯೋಗಿಗಳ ಮ್ಯಾಗ ಭಕ್ತಿ ಇಟ್ಟಿದ್ರಂದ್ರ, ಸಾಕ್ಷಾತ್ ನಮ್ಮ ಅಪ್ಪನ ನೀನ ಅದಿ ಅಂಥೇಳಿ ಅವ್ರು ತಿಳ್ಕೊಂಡ್ಬಿಟ್ಟಿದ್ರು. ಅಪ್ಪ, ಮತ್ತು ನೀ ನಿನ್ನ ಬಾಯಿಲೇ ಹಿಂಗೆ ಮಾತು ಬಂದೈತೆ ಅಂದ್ರೆ ಅದು ಸುಮ್ಮ ಬರೋದಿಲ್ಲ, ಅದ್ರೊಳಗೆ ಏನಾದರೂ ಒಂದು ತಾತ್ಪರ್ಯ ಇದ್ದೇ ಇರ್ತದ. ಈಕೆ ನಮ್ಮ ಅವ್ವ ಅದಾಳ ತಂದದಿ, ಮತ್ತು ನಾ ನಮ್ಮ ಅವ್ವನ್ ನನ್ನ ಜೊತೆ ಇಟ್ಕೊಳವ ತಂದ siddalinga ಮಹಾರಾಜ. ಬ್ಯಾಡೋ siddalinga ಬ್ಯಾಡೋ ಅಂಥೇಳಿ ಶಂಕರಲಿಂಗ ಮಹಾರಾಜರು ಭಾಳ ಹಠ ಹಿಡಿದ್ರು. ಅವ್ರು ಎಷ್ಟು ಹಠ ಹಿಡಿತಿದ್ರಲ್ಲ, ಅದಕ್ಕೆ ಹೆಚ್ಚ siddalinga ಮಹಾರಾಜರು ಹಠ ಹಿಡಿದ್ರು. ಇನ್ನು ಮಠಕ್ಕೆ ಸಂಜೆಗೆ ಮಂದಿ ಬರೋ ಟೈಮ್ ಆಯ್ತು. ಎಲ್ಲರೂ ಜನ ಸೇರಾಕತ್ರು. ಏನಿದು ಮಠದೊಳಗೆ ಕತ್ತಿ ತಂದಾರ ಇವರ ಅಂಥೇಳಿ ಸ್ವಲ್ಪ ಜನ ನಗವ್ರು, ಸ್ವಲ್ಪ ಜನ ಏ ಇವರಿಬ್ರು ಏನೋ ಮಾಡ್ಲಿಕ್ಕತ್ತಾರ, ಮತ್ತು ಸಾಮಾನ್ಯ ಪುರುಷರ ಅಲ್ಲಿ ಇವರು, ಇದಕ್ಕೊಂದು ಏನೋ ಅರ್ಥ ಇರ್ಬೋದು ಅಂಥೇಳಿ ಅವರು ಕೆಲವೊಂದಿಷ್ಟು ಜನ ಭಕ್ತರು ಮಾತಾಡೋರು. siddalinga ಮಹಾರಾಜರಂದ್ರು, ಅಪ್ಪ ಈಕೆ ನಮ್ಮ ಅವ್ವ ಅದಾಳಂದದಿ, ನಾ ಇಲ್ಲೇ ಇಟ್ಕೊಳವ, ಆಕೆ ಹೆಂಗೆ ನಮ್ಮ ಅವ್ವ ಅಂತ ಹೇಳಿ ನೀ ನನಗೆ ತೋರಿಸ್ಕೊಡ್ಬೇಕು ಅಂಥೇಳಿ. ಎಷ್ಟು ಹಠ ಹಿಡಿದ್ರಂದ್ರೆ ಬಂತನಾಳ ಶಿವಗಳು ಏನಂದ್ರು ಲಾಸ್ಟಕ್ಕೆ, ಆಯ್ತಪ್ಪ ನೀ ನಿಮ್ಮ ಅವ್ವನ ನೋಡ್ಬೇಕು ಅಂದಿಲ್ಲೋ, ಹಂಗಾದ್ರ ನೋಡು ನಿನ್ನ ದಿವ್ಯ ದೃಷ್ಟಿಯಿಂದ ಅವಳ ಮುಖ ಅಂಥೇಳಿ ಅಂದ್ಬಿಟ್ರು. siddalinga ಮಹಾರಾಜರು ತಮ್ಮ ದಿವ್ಯ ದೃಷ್ಟಿಯಿಂದ ಆ ಕತ್ತೆಯ ಮುಖವನ್ನು ಏನು ನೋಡ್ತಾರಲ್ಲ, ಕತ್ತೆ ಇದ್ದದ್ದು ಸಾಕ್ಷಾತ್ ಶ್ರೀ ಪಾರ್ವತಿ ದೇವಿಯಾಗಿ ರೂಪವನ್ನು ತಾಳಿಬಿಟ್ಟಿತು. ಯವ್ವ ಅಂಥೇಳಿ siddalinga ಮಹಾರಾಜರು ಅವಳ ಕಾಲಿಗೆ ನಮಸ್ಕಾರ ಮಾಡಿದರು.
ನಂದು ಎಂಥ ಪುಣ್ಯ ನೋಡವ ಯವ್ವ, ಗುರುವಿನಿಂದ ನಿನ್ನನ್ನು ನೋಡುವಂತಹ ಭಾಗ್ಯ ನನಗೆ ಸಿಕ್ತು. ಇಂಥ ಭಾಗ್ಯ ಯಾರಿಗೆ ಸಿಗ್ತೈತಿ? ಶ್ರೀಶೈಲಕ್ಕೆ ಹೋಗಿ kamarimatha ದೊಳಗ ಸಾಕ್ಷಾತ್ ಶಿವನ ಮತ್ತು ಪಾರ್ವತಿಯ ದರ್ಶನವನ್ನು ಮಾಡ್ಕೊಂಡು ಬಂದಿದ್ರು siddalinga ಮಹಾರಾಜರು. ಎಷ್ಟು ಕಷ್ಟಪಟ್ಟು ಹೋಗಿದ್ರು, ಅದು ಹೆಂಗೆ ಹೋಗಿದ್ರು ಅಂತ ಹೇಳಿ ಅವರ ಒಂದು ವಿಡಿಯೋದೊಳಗೆ ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ. ಆ ಡಿಸ್ಕ್ರಿಪ್ಷನ್ದೊಳಗೆ ಆ ಲಿಂಕ್ ಹಾಕಿರ್ತೀನಿ, ನೀವು ಅದನ್ನು ಕೇಳಬಹುದು. ಅಲ್ಲಿ ಅವ್ವ ನಿನ್ನ ತಂದೆ ತಾಯಿ ದರ್ಶನ ಮಾಡ್ಕೊಂಡು ಬಂದಿದ್ನಿ, ಬಹಳ ದಿವಸ ಆಗಿತ್ತು ಅವ್ವ ನಿನ್ನ ನೋಡಬೇಕಾಗಿತ್ತು, ಮತ್ತು ಗುರುವಿನಿಂದ ನನಗೆ ಇಂಥ ಭಾಗ್ಯ ಸಿಕ್ತು ಅಂಥೇಳಿ siddalinga ಮಹಾರಾಜರು ತಮ್ಮ ಆನಂದದ ಬಾಷ್ಪದಿಂದ ಆ ತಾಯಿಯ ಪಾದವನ್ನು ತೊಳಿತಿದ್ರು. ಎಂತಹ ಅದ್ಭುತ ಆ siddalinga ಮಹಾರಾಜರು ಸಿದ್ಧಿ ಪಡ್ಕೊಂಡಿದ್ರು. ಎಂತಹ ಬಂತನಾಳದ ಮಹಾಶಿವಯೋಗಿಗಳು, ಶಂಕರಲಿಂಗ ಮಹಾಸ್ವಾಮಿಗಳು ಗುರು ಸೇವೆಯನ್ನ ಎಷ್ಟು ಚಂದ ಮಾಡಿದ್ರು siddalinga ಮಹಾರಾಜರು ಅಂತಂದ್ರೆ, ಗುರುವನ್ನ ಹೆಗಲ ಮ್ಯಾಗ ಇಟ್ಕೊಂಡು ಎಲ್ಲ ಕಡೆ ತಿರುಗಾಡ್ತಿದ್ರು. ಗುರು ಒಂದು ಮಾತಂದಿದ್ರು siddalinga ಮಹಾರಾಜರಿಗೆ, ನೋಡಪ್ಪ ಭಕ್ತಾದಿಗಳ ಯಾರು ನಿನಗ ಕಷ್ಟ ಅಂತ ಹೇಳಿ ನಿನ್ನ ಹತ್ತಿಗೆ ಬರ್ತಾರಲ್ಲ, ಅವ್ರ ಕೈ ಎಂದೂ ಬಿಡಬೇಡಪ್ಪ, ಬರ್ತನ ಅನ್ಬೇಡ, ಬಂದ್ ಬಿಡುತ್ತ ಬಾ ಅಂತ ಹೇಳಿ. ನೋಡ್ರಿ, ಬರ್ತನಂತ ಹೇಳಿ ಕಳಿಸಬೇಡ, ಅವರ ಜೊತೆ ಬಂದ್ ಬಿಡುತ್ತ ಬಾ ಅಂತ ಹೇಳಿ. ಆಯ್ತಯಪ್ಪ, ನೀ ಕರೆದ್ರೂ ಹಂಗ ಮಾಡ್ತನೋ, ಪ್ರತಿಯೊಬ್ಬ ಭೂಮಿ ಮ್ಯಾಗಿನ ಭಕ್ತ ನನಗೆ ಬಾ ಅಂತಂದ್ರ ನಾ ಬಂದ ಬರ್ತನೋ ಅಂತೇಳಿ siddalinga ಮಹಾರಾಜರು ಮಾತು ಕೊಟ್ಟಿದ್ರು. ಶಂಕರಲಿಂಗ ಮಹಾರಾಜರಿಗೆ siddalinga ಮಹಾರಾಜರು ತೇರು ಮಾಡಿದ್ರು. ತೇರು ಅದೇನು ಅದ್ಭುತವಾದಂತಹ ತೇರು. ಯಾಕಂದ್ರ ಮೂಲತಃ ವಿಶ್ವಕರ್ಮದ ಜನಾಂಗದವರು siddalinga ಮಹಾರಾಜರು ಬಡಿಗತನ ವೃತ್ತಿಯನ್ನು ಮಾಡ್ತಿದ್ರು. ಚಿಕ್ಕ ಬಾಲಕನಿದ್ದಾಗನ ತೇರು ಮಾಡಿದ್ದ ಯಾರೋ siddalinga ಮಹಾರಾಜರು. ಜ್ವಾಳದ ದಂಟಿನಿಂದ ತೇರು ಮಾಡಿದ್ರು. ದೊಡ್ಡವನಾದ ಬಳಕ ಆ ಕಾಳಿಕಾ ದೇವಿ ಅವಂಗ ವರ ಕೊಟ್ಟಿದ್ದಳು. ಎಷ್ಟು ನೋಡ್ರಿ, ಎಷ್ಟು ಸೂಕ್ಷ್ಮವಾದ ಕೆತ್ತನೆಯಿಂದ ಭವ್ಯವಾದ ತೇರನ್ನ ನಿರ್ಮಾಣ ಮಾಡಿದ್ರು. ತೇರನ್ನ ನಿರ್ಮಾಣ ಮಾಡೋ ಸಂದರ್ಭದೊಳಗೆ ಶಿಖರದ ಕೆಲಸ ನಡೀತಿತ್ತು ತೇರದು. ಬಂತನಾಳದ ಶಿವಯೋಗಿಗಳು ಬಂದು, siddalinga ಬಾರೋ ಸ್ವಲ್ಪ ಕೆಲಸ ಐತಿ ಅಂತ ಅಂದಾಗ ಆ ಎತ್ತರವಾದ ತೇರಿನಿಂದ ಮ್ಯಾಗಿಂದ siddalinga ಮಹಾರಾಜರು ಶಂಕರಲಿಂಗ ಮಹಾಸ್ವಾಮಿಗಳ ಪಾದದ ಮ್ಯಾಗ ಜಿಗಿದು ಬಿಟ್ಟಿದ್ರು, ಎರಗಿ ಬಿಟ್ಟಿದ್ರು. ನೋಡ್ರಿ, ಗುರು ಕರೆದ್ರ ಯಾವ ಪ್ರದೇಶದೊಳಗ ನಾ ಅದನಿ ಅನ್ನೋದನ್ನ ಕಲ್ಪನೆ ಅಷ್ಟ ಅದನ್ನ ಮರೆತು siddalinga ಮಹಾರಾಜರು ಅವರ ಕಾಲ ಮ್ಯಾಗ ಎರಗಿದ್ರು. ಯಾಕಂದ್ರ ಹೇಳಿದ್ರು ನೋಡ್ರಿ, ಬರ್ತನಂತ ಹೇಳಿ ಮಾತು ಕೊಡಬೇಡಪ್ಪ, ಬಂದ ಬಿಡೋ ಹಂಗತ್ ಹೇಳಿಬಿಟ್ಟಿದ್ರು.
ಅವಾಗ ಮ್ಯಾಗಿಂದ siddalinga ಮಹಾರಾಜರು ಕೆಳಗೆ jidaga ಅವರ ಕೈಯಲ್ಲಿರುವಂತಹ ಉಳಿ ಏನಿತ್ತು ನೋಡ್ರಿ, ಆ ಉಳಿ ಮತ್ತು ಚಾಣ ಎರಡೂ ಮ್ಯಾಗ ಯಾವುದೇ ಆಧಾರ ಇಲ್ಲದೆ ಗಾಳಿಯೊಳಗ ತೇಲಾಡ್ತಿತ್ತು ನೋಡ್ರಿ. ಎಷ್ಟು ಸಾಕಷ್ಟು ಜನ ನಿಂತಿದ್ರು, ಎಲ್ಲರೂ ಮ್ಯಾಗ ನೋಡ್ತಿದ್ರು. siddalinga ಮಹಾರಾಜರು ಅಲ್ಲಿಂದ jidaga ಇಲ್ಲಿ ಕಾಲ ಮ್ಯಾಗ ಬಿದ್ದಾರ, ಅದನ್ನು ನೋಡ್ಲಿಲ್ಲ ಜನ, ಅಲ್ಲಿ ಮ್ಯಾಗ ನೋಡ್ತಿದ್ರು. ಯಾಕಂತಂದ್ರ ಅವ ಉಳಿ ಚಾಣ ಹೆಂಗ ಮ್ಯಾಗ ಅಂತರಾಳ ನಿಂತಾವು ಅಂತ ಹೇಳಿ. ಇದು ಭಕ್ತಿಗೆ ಇರುವಂತಹ ಶಕ್ತಿ. ಭಕ್ತಿಗೆ ಬಹಳಷ್ಟು ಶಕ್ತಿ ಅದ. ಯಾರು ಆತ್ಮದಿಂದ, ಯಾರ ಹೃದಯದಿಂದ, ಯಾರ ಮನಸ್ಸಿನಿಂದ ನಿಜವಾದ ಭಕ್ತಿಯನ್ನ ಮಾಡ್ತಾರಲ್ಲ ಅವರಿಗೆ ಗುರುವಿನ ಅನುಗ್ರಹ ಸದಾ ಇರ್ತದ ಅನ್ನೋದಕ್ಕೆ ಇದೊಂದು ಒಳ್ಳೆ ನಿದರ್ಶನ ನೋಡ್ರಿ. 1927ರೊಳಗ ಭಾದ್ರಪದದ ಸಪ್ತಮಿ ದಿವಸ siddalinga ಮಹಾರಾಜರು ತಮ್ಮ ದೇಹವನ್ನ ತ್ಯಾಗ ಮಾಡೋ ಸಂದರ್ಭ ಬಂದಿರ್ತದ. ಭಕ್ತಗಣ ಎಲ್ಲ ನಿಂತು, ಯಪ್ಪ ನಮ್ಮನ್ನು ಬಿಟ್ಟು ಎಲ್ಲ ಹೊಂಟಿದೆಯಪ್ಪ ಅಂಥೇಳಿ ಗೊಳೋ ಗೊಳೋ ಕಣ್ಣೀರು ಸುರಿಸ್ತಿದ್ರು. ನಾನು ಎಲ್ಲಿಯೂ ಹೋಗುವುದಿಲ್ಲ, ನಾನು ಎಲ್ಲಿಯೂ ಹೋಗುವುದಿಲ್ಲ, ದೇಹ ಮಾತ್ರ ಹೋಗ್ತೈತಿ, ಆತ್ಮ ಶಾಶ್ವತವಾಗಿರ್ತೈತಿ. ನಿಮ್ಮ ಕಷ್ಟಕ್ಕೆ ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತಿರ್ತೀನಿ, ನನ್ನ ಆತ್ಮ ಸದಾ ನಿಮ್ಮ ಸೇವೆಗೆ ಸಿದ್ಧ ಇರ್ತೈತಿ ಅಂಥೇಳಿ siddalinga ಮಹಾರಾಜರು ವಚನ ಕೊಟ್ಟಿದ್ರು. siddalinga ಮಹಾರಾಜರ ಅದ್ಭುತವಾದ ಶಿಷ್ಯ ಮುಗುಳಕೋಡದ yallalinga ಮಹಾರಾಜರು. ಮುಗುಳಕೋಡದ yallalinga ಮಹಾರಾಜರಿಗೆ siddalinga ಮಹಾರಾಜರು ಒಂದು ಮಾತು ಕೊಟ್ಟಿದ್ರು. yallalinga, ನೀನು ಗಟ್ಟಿಯಾದ ಲಿಂಗ ಇದೆಯೋ, ನಿನ್ನ ಸೇವೆ ಈ ನಾಡಿನ ತುಂಬ ನಡಿಬೇಕು ಅಂತಂದಾಗ yallalinga ಮಹಾರಾಜರಂದ್ರು, ಯಪ್ಪ ನೀ ಇಲ್ಲದ ನಾ ಹೆಂಗಿರಲಿ ಅಂತ ಹೇಳಿ. ನೀ ಏನೂ ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನ ಸೇವೆಯನ್ನು ಮಾಡೋ ಸಂದರ್ಭದೊಳಗೆ ನಿನ್ನ ಶಿಷ್ಯನಾಗಿ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಅಂದಿದ್ರು. ನಿನ್ನ ಶಿಷ್ಯನಾಗಿ ಏನಪ್ಪಾ ಅಂತಂದ್ರ ಮತ್ತೆ ಬರ್ತೀನಿ ಅಂತಂದಾಗ yallalinga ಮಹಾರಾಜರಂದ್ರು, ನೀವು ಶಿಷ್ಯ ಆಗಿ ನನ್ನ ಹತ್ತಿಗೆ ಬಂದ್ರ ನಾ ನಿಮ್ಮನ್ನ ಹೆಂಗ ಗುರುತ ಹಿಡಿಬೇಕು ಅಂತ ಹೇಳಿ. ನೋಡ್ರಿ ಹೆಂಗ ಗುರು ಶಿಷ್ಯರ ಸಂಬಂಧ ನೋಡ್ರಿ ಎಷ್ಟು ಗಟ್ಟಿ ಅದ. ಗುರು ಶಿಷ್ಯರ ಸಂಬಂಧ ಎಷ್ಟು ಗಟ್ಟಿ ಅದ. ಗುರು ಶಿಷ್ಯರು ಅಂತ ಹೇಳಿ ಅದು ತೋರಿಕೆಗಾಗಿ ನಮ್ಗೆ ಅನಿಸಿದ್ರು. ಆ ಗುರು ಶಿಷ್ಯರಲ್ಲಿ ನೋಡ್ರಿ, ಮಾತೃ ಹೃದಯ ಗುರು, ಮಗುವಿನಂತೆ ಶಿಷ್ಯ. ಮಾತೃ ಹೃದಯ ಗುರು. ಮಗು ಹೆಂಗ ತಾಯಿ ಹತ್ತಿಗೆ ಹೋಗ್ತತಿ, ಎಷ್ಟು ಆರೈಕೆಯನ್ನು ಪಡ್ಕೋತತಿ, ಅಷ್ಟು ಗುರು ಶಿಷ್ಯರು ತಾಯಿ ಮಗುವಿನಂತೆ ಇರ್ತಿದ್ರು.
ನಮ್ಮ ಸಮಾಜದೊಳಗೆ ಹೆಂಗದ ಅಂದ್ರ ಭಾಳಷ್ಟು ಜನ ನಮಗೆ ಬಂಧು ಬಾಂಧವರು ಅದಾರ, ಎಲ್ಲರೂ ನಮ್ಮ ಜೊತೆಗಿರ್ತಾರ ಅಂತ ನಾವು ತಿಳ್ಕೊಂಡಿರ್ತೀವಿ. ಬಂಧು ಬಾಂಧವರು ಯಾವ ಸಂದರ್ಭದೊಳಗಿರ್ತಾರ, ಯಾವ ಸಂದರ್ಭದೊಳಗೆ ಇರುವುದಿಲ್ಲ ಅನ್ನೋದು ಏನ ಬಹಳ ಹೇಳುವಂಥ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತದ. ಏನೇ ಕಷ್ಟ ಬಂದರೂ ನಮ್ಮ ಬೆನ್ನ ಮ್ಯಾಗ ನಿಲ್ಲವ ಗುರು ಒಬ್ಬ. ನಾವು ರಕ್ತ ಸಂಬಂಧಿಗಳು ರಕ್ತ ಸಂಬಂಧಿಗಳು ಅಂತೇಳಿ ಮಾತಾಡ್ತಿರ್ತೀವ್ರಿ. ರಕ್ತ ಸಂಬಂಧಿಗಳು ನಿಜವಾಗಿ ಯಾರು ಅಂತಂದ್ರೆ ನಮಗ ರಕ್ತವನ್ನು ಹಚ್ಕೊಂಡು ಯಾರ ಹುಟ್ಟಿರ್ತಾರಲ್ಲ ಅವರೆಲ್ಲ ರಕ್ತ ಸಂಬಂಧಿಗಳಲ್ಲ. ಯಾವುದೋ ಒಂದು ಸಮಯಕ್ಕೆ ನಮಗಾಗಿ ಯಾರು ಹಾತೊರಿತಿರ್ತಾರಲ್ಲ ಅವರೇ ನಿಜವಾದ ರಕ್ತ ಸಂಬಂಧಿಗಳು. ನಮಗೆ ಕಷ್ಟ ಬಂದಾಗ ಅದನ್ನು ನೋಡಿ ಕೆಲವೊಂದಿಷ್ಟು ರಕ್ತ ಸಂಬಂಧಿಗಳು ಸುಮ್ಮಿರ್ತಾರೆ, ಅವಂಗ ಹಂಗ ಆಗ್ಬೇಕಾಗಿತ್ತು, ಚಲೋ ಆತ್ ಬಿಡತ್ ಹೇಳಿ ಅಂತಿರ್ತಾರೆ. ಆದ್ರೆ ಗುರು ನೋಡ್ರಿ, ಗುರು ಸ್ಥಾನದೊಳಗಿದ್ದವರು ನಿಜವಾದ ಸಂಬಂಧಿಕರು. ಗುರು ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಸಹಾಯಕ್ಕೆ ಬಂದು ಬಿಡ್ತಾನ. ಯಾರ ಸಹಾಯದೊಳಗೆ ಹೆಂಗೆ ಬರ್ತಾನಂತ ಹೇಳಕ್ ಆಗುದಿಲ್ಲ. ಆದ್ರೆ ಆ ಮಾತೃ ಹೃದಯ ಗುರು ಬರ್ಬೇಕಾದ್ರೆ ಮಗುವಿನಂಥ ಪ್ರೀತಿಯ ಭಕ್ತಿ ನಮ್ಮಲ್ಲಿರಬೇಕು. ನಮ್ಮದು ಏನೋ ಭಕ್ತಿನೇ ಇಲ್ಲ, ಗುರು ಬರಲಿ ನಮಗೆ ದೇವ್ರು ಬರಲಿ ಅಂಥೇಳಿ ನಾವು ಕರೆದ್ರೆ ಅವು ಬರಂಗಿಲ್ಲ. ಇಂಥ ಎಲ್ಲ ಲಿಂಗರ ಶಿಷ್ಯನಾಗಿ ಮತ್ತೆ siddalinga ಹುಟ್ಟಿ ಬರ್ತಾನೆ. ಎಷ್ಟು ಸೇವೆಯನ್ನ ಈ ಸಮಾಜಕ್ಕಾಗಿ ಗೈತಾರ್ರಿ ಅವರು, ಎಷ್ಟು ಸಮಾಜಕ್ಕಾಗಿ ಸೇವೆಯನ್ನ ಗೈತಾರೆ. ಲಚ್ಚಣದೊಳಗ ಈಗ ಶಿಕ್ಷಕರ ತರಬೇತಿ ಕೇಂದ್ರ ಅಂತ ನಾವೇನು ಕರಿತೀವಲ್ಲ, ಈಗ D.Ed ಅಂತ ಆಗ್ಯದ, ಮೊದಲು TCH ಅಂತ ಹೇಳಿ ಇತ್ತು. ಲಚ್ಚಣದೊಳಗ ಒಂದು TCH college ಇತ್ತು ನೋಡ್ರಿ. ಆ ದೈವ ಎಂತದ ನೋಡ್ರಿ, ಅಲ್ಲಿ ಆ ಶಕ್ತಿ ಅಂತದ್ ನೋಡ್ರಿ. ಯಾರು ಆ TCH ಕಾಲೇಜ್ದೊಳಗ ಶಿಕ್ಷಕರ ತರಬೇತಿಯನ್ನು ಪಡ್ಕೋತಿದ್ರು ಎಲ್ಲರಿಗೂ ಸರ್ಕಾರಿ ನೌಕರಿ ಸಿಗ್ತಿತ್ತು. ನನ್ಗ ಬಹಳಷ್ಟು ಜನ ಅಂತಿದ್ರು, ಏ ಇಲ್ಲಿ ಈ ರೀತಿ ಪವಾಡದ, ಈ ರೀತಿ ಪವಾಡದ ಅಂತ ಹೇಳಿ. ನಾವು ಸಣ್ಣವಿದ್ದಾಗಿನಿಂದ ಇದನ್ನು ಕೇಳ್ತಿದ್ನಿ. ನಮ್ಮ ತಾಯಿಯ ತವರು ಮನೇನೂ ಆ ಕಡೆ ಇರೋದ್ರಿಂದ ಅವರು ಕೂಡ ನನಗೆ ಬಹಳ ಸರ ಅಂದಿದ್ರು, ಲಚ್ಚಣದೊಳಗ ಯಾರ ಸಾಲಿ ಕಲಿತಾರ ನೋಡಪ್ಪ, ಅವ್ರೆಲ್ಲರಿಗೂ ಸರ್ಕಾರಿ ನೌಕರಿ ಐತಿ, ಅಷ್ಟು siddalinga ಮಹಾರಾಜರದು ಅಲ್ಲಿ ಶಕ್ತಿ ಐತಿ ನೋಡಪ್ಪ ಅಂತ ಹೇಳಿ ಅಂತಿದ್ರು. ನಾವು ಸಣ್ಣವರಿದ್ದಾಗ ಅದ್ರ ಬಗ್ಗೆ ನಮಗೆ ಅದ್ರ ಪರಿವೇ ಇಲ್ಲ. ಭಾಳ ಸರ ಇವ್ರು ಹೇಳಿದಾಗ ಅದನ್ನ ಮಠಕ್ಕೆ ಹೋಗಿ ನೋಡಬೇಕು ಅಂಥೇಳಿ ಮಠಕ್ಕೆ ಹೋಗಿ ನೋಡಿ ಅಲ್ಲಿ ತಿಳ್ಕೊಂಡಾಗ ಸಂಪೂರ್ಣವಾದಂತಹ ಅದರ ಅರಿವು ನನಗಾಯ್ತು. ಎಷ್ಟು ಅದ್ಭುತವಾದಂತಹ ಆ ಶಕ್ತಿ ಅಲ್ಲಿ. ಆ kamarimathaವನ್ನ ನೀವೊಮ್ಮೆ ದರ್ಶನ ಮಾಡಿಬಿಟ್ರೆ ಏನು ಅದು ಭೂಮಿಯ ಮೇಲಿರುವಂತಹ ಸ್ವರ್ಗ.
ಕೆಳಗ ಗುಹೆಯೊಳಗ siddalinga ಮಹಾರಾಜರ ಗದ್ದಿಗೆ ಇದೆ. ಆ ಗದ್ದಿಗೆ ಮುಂದೆ ನಾವು ಹೋಗಿ ನಿಂತು ಬಿಟ್ರೆ ಮನಸ್ಸಿನೊಳಗಿನ ದುಃಖವನ್ನ ನಾವು ಬಾಯಿ ಬಿಟ್ಟು ಹೇಳುವಂತ ಅವಶ್ಯಕತೆನೇ ಇಲ್ಲ. ಸಿದ್ಧ ಪುರುಷ, ಪವಾಡ ಪುರುಷ siddalinga ಮಹಾರಾಜರ ನಮ್ಮ ಮನಸ್ಸಿನ ಎಲ್ಲ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನಮಗೆ ಒಂದಿಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾರ ಅನ್ನೋಕೆ ಸಾಕಷ್ಟು ನಿದರ್ಶನ ರೀ. ಎಷ್ಟು ನಾ ಹೇಳಬೇಕಾದ್ರ ನಿದರ್ಶನ. ಅವ್ರ ಬಗ್ಗೆ ಹೇಳ್ಕೊಂತ ಹೋದ್ರೆ ದಿನಗಳಲ್ಲ, ತಿಂಗಳುಗಳಲ್ಲ, ವರ್ಷಗಳೇ ಕಳಿಬೇಕಾಗ್ತದೆ. ಅಷ್ಟ ಅವರ ಅದ್ಭುತವಾದಂತಹ ಪವಾಡಗಳದಾವ. ಒಂದು ಸಲ ಅವರ ಶಿಷ್ಯ ಗಣ ಆ ಎಲ್ಲ ಭಜನೆ ಕಾರ್ಯಗಳನ್ನ ಮಾಡ್ಕೊಂತ ಕುಂತಿದ್ರು. siddalinga ಮಹಾರಾಜರ ಮಠದೊಳಗೆ ಕುಂತಿದ್ರು. ಬ್ರಿಟಿಷರ ಕಾಲದೊಳಗೆ siddalinga ಮಹಾರಾಜರನ್ನು ನೋಡಬೇಕು ಅಂತ ಹೇಳಿ ಇಬ್ಬರು ಜನ ಸನ್ಯಾಸಿಗಳು ಏನೋ ಟಿಕೆಟ್ ಇಲ್ದ ಟ್ರೈನ್ದೊಳಗೆ ಹತ್ತಿ ಬಿಟ್ಟಾರ. ಮಹಾರಾಷ್ಟ್ರದಿಂದ ಬರಬೇಕಾಗಿತ್ತು. ಅವರಿಗೆ ಗೊತ್ತಿಲ್ಲ, ಟಿಕೆಟ್ ತೊಗೊಳೋದು ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಟ್ರೈನ್ದೊಳಗೆ ಹತ್ತಿ ಬಿಟ್ರು. ಹೋಗ್ರಿ ಅಲ್ಲಿ ಇಳಿಸ್ತತಿ, ಲಚ್ಚಾಣಕ್ಕೆ ಹೋಗಿಬಿಡ್ರಿ ಟ್ರೈನ್ದೊಳಗೆ ಅಂತ ಹೇಳಿ. ಅವಾಗಿನ್ನೂ ಲಚ್ಚಾಣಕ್ಕೆ ರೈಲ್ವೆ ಸ್ಟೇಷನ್ ಇಲ್ಲಾಗಿತ್ತು. ಅವಾಗ ಬ್ರಿಟಿಷ್ ಅಧಿಕಾರಿ ಬಂದು ಟಿಕೆಟ್ ಚಕ್ಕರ್ ಬಂದು ಕೇಳಕತ್ತ, ಎಲ್ಲೈತಿ ನಿಮ್ಮ ಟಿಕೆಟ್ ಅಂತ ಕೇಳಿದಾಗ ಪಾಪ ಈ ಸಾಧುಗಳಿಗೆ ಗೊತ್ತೇ ಇಲ್ಲ. ಗೊತ್ತಿಲ್ಲ ಅಂದಾಗ ಅವ ಬ್ರಿಟಿಷ್ ಅಧಿಕಾರಿ ಬಾಸುಂಡೆ ಬರೋ ಹಂಗ ಆ ಸಾಧು ಸಂತರಿಗೆ ಬಡಿಲಾಕತ್ತ. ಆ ಬಡದ ಏಟಗಳು siddalinga ಮಹಾರಾಜರ ಮೈ ಮ್ಯಾಗ ಮೂಡುತ್ತಿದ್ದು. ಯಾಕಂದ್ರ ಅವರಿಬ್ಬರಲ್ಲಿ ಅಷ್ಟು ಭಕ್ತಿ ಇತ್ತು. ಅಷ್ಟು ಬಡಿಬೇಕಾದ್ರೂ ಅವರಿಬ್ಬರು siddalinga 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 ಅಂಥೇಳಿ ಧ್ಯಾನ ಮಾಡ್ತಿದ್ರು. ಆ ಬಡಿದ ಏಟಗಳ ನೋವೆಲ್ಲ siddalinga ಮಹಾರಾಜರ ಮೈ ಮ್ಯಾಗ ಮೂಡ್ತಿದ್ದು. ಎಂತಹ ಗುರು ನೋಡ್ರಿ, ಎಂತಹ ಗುರು. ಅಯ್ಯೋ ನನ್ನ ಭಕ್ತರಿಗೆ ನೋವಾಗ್ಲಿಕ್ಕತ್ತೈತ್ಲ, ಇನ್ನ ಏನ್ ಮಾಡೋದು ಅಂಥೇಳಿ siddalinga ಮಹಾರಾಜರು ಏನು ಮಾಡಿಬಿಟ್ರು, ಆ ವೇಗವಾಗಿ ಬರ್ತಿತ್ತ ಟ್ರೈನನ್ನು ಏನು ಮಾಡ್ರು, ತಮ್ಮ ಹಸ್ತವನ್ನ ತೋರಿಸಿ ಅದನ್ನ ನಿಲ್ಲಿಸ್ಬಿಟ್ರು. ಎಲ್ಲ ಇಂಜನ್ ಚಲೋ ಅದ, ಎಲ್ಲ ವೇಗವಾಗಿ ಹೊಂಟಿತ್ತು, ಯಾಕೆ ನಿಂತು ಟ್ರೈನ್, ಯಾಕೆ ನಿಂತು ಅಂತ ಹೇಳಿ ಒಬ್ರಿಗೂ ಗೊತ್ತಾಗ್ಲಿಲ್ಲ. ರೈಲ್ವೆ ಅಧಿಕಾರಿಗಳು ಬಂದು ಅದನ್ನೆಲ್ಲ ಪರೀಕ್ಷೆ ಮಾಡ್ರು, ಎಲ್ಲ ಟ್ರೈನ್ ಚಲೋ ಐತಿ, ಆದ್ರೂ ಹೋಗುವಾತು. ಅವಾಗ ತಮ್ಮ ತಪ್ಪಿನ ಅರಿವಾಯ್ತು. ಅದು ಎಲ್ಲಿ ಬಂದು ನಿಂತಿತ್ತಪ್ಪ ಅಂತಂದ್ರ ಲಚ್ಚಾಣ ಮಠದ ಮುಂದೆ ಬಂದು ನಿಂತು ಬಿಟ್ಟಿತ್ತು. ಆ ಬ್ರಿಟಿಷ್ ಅಧಿಕಾರಿಗಳು ತಮ್ಮ ತಪ್ಪನ್ನ ಏನಪ್ಪಾ ಅಂತಂದ್ರ ಒಪ್ಕೊಂಡು ಲಚ್ಚಾಣ ಮಹಾರಾಜರ ಮುಂದೆ ಬಂದ ಅವರು, ನಮ್ಮದು ತಪ್ಪಾಯ್ತಪ್ಪ, ನಾವು ಹಿಂಗೆ ಸಾಧು ಸಂತರಿಗೆ ಹಿಂಗೆ ಮಾಡಿದ್ವು, ಅದರಿಂದ ಹಿಂಗಾಯ್ತು, ನಮಗೆ ಕ್ಷಮಾ ಮಾಡ್ರಿ ಅಂತಂದಾಗ ಅವಾಗ siddalinga ಮಹಾರಾಜರು ಮತ್ತೆ ತಮ್ಮ ಹಸ್ತವನ್ನ ತೋರಿಸಿ ಆ ಟ್ರೈನ್ ಚಲಿಸುವಂಗೆ ಮಾಡ್ರು. ಅವಾಗಿನ ಹಿಡಿದ ಈಗಿನವರೆಗೂ ಲಚ್ಚಾಣದೊಳಗೆ ಒಂದು ರೈಲ್ವೆ ಸ್ಟೇಷನ್ ಆಯಿತು. ಎಲ್ಲ ಟ್ರೈನ್ಗಳು ಅಲ್ಲಿ ನಿಂತ ಹೋಗ್ತಾವ. ಎಂತಹ ಅದ್ಭುತವಾದಂತಹ ಘಟನೆ ನೋಡ್ರಿ ಇದು.
ಶಿಷ್ಯರನ್ನ ಕಾಯ್ಲಕ ಎಷ್ಟು ಅವ ಹಾತೊರಿತಿರ್ತಾನ, ಸಮಸ್ಯೆಗಳನ್ನು ಬಗೆಹರಿಸಲಾಕ ಗುರು ಎಷ್ಟು ಪರಿಶ್ರಮ ಪಡ್ತಿರ್ತಾನ. ಇಂತಹ ಗುರು ಈಗಿನ ಈ ಸದ್ಯ ಪರಿಸ್ಥಿತಿ ಒಳಗೆ ಇಂತಹ ಗುರು ಸಿಗೋದು ಬಹಳ ಕಠಿಣ ಅದ, ಬಹಳ ಕಠಿಣ ಅದ. ಅಲ್ಲೋ ಇಲ್ಲೋ ಕೆಲವೊಂದಿಷ್ಟು ಜನ ಅದಾರ, ಇನ್ನೂ ಸಿದ್ಧಿ ಪುರುಷರು ಅದಾರ. ಸಮಾಜದ ಕೆಲಸ ಕಾರ್ಯಗಳಿಗೆ ಅವ್ರು ಎಷ್ಟು ಹಾತೊರಿಲಾತ್ತಾರ್ರಿ, ಎಷ್ಟು ಹಾತೊರಿತಾರ. ಯಾಕ ಅವರಿಗೆ ವೈಯಕ್ತಿಕ ಸಂತೋಷ ಇಲ್ಲೇನು? ಅವರಿಗೆ ಜೀವನ ಇಲ್ಲೇನು? ಅವ್ರಿಗೂ ಮನಿ ಮಠ ಮಕ್ಕಳ ಮಾಡ್ಕೊಂಡು ಆರಾಮ್ ಇರ್ಬೇಕಂತ ಹೇಳಿ ಅನ್ಸೋದಿಲ್ಲೇನು? ಎಲ್ಲ ಅನಿಸಿರು ಅದನ್ನೆಲ್ಲ ಬಿಟ್ಟು ಈ ಸಮಾಜವೇ ಏನಪ್ಪಾ ಅಂತಂದ್ರೆ ನನ್ನ ಪರಿವಾರ, ಎಲ್ಲ ಭಕ್ತ ಜನಗಳೇ ನನ್ನ ಮಕ್ಕಳು ಅಂಥೇಳಿ ಗುರು ತಿಳ್ಕೊಂಡು ಸಮಾಜದ ಉದ್ಧಾರಕ್ಕಾಗಿ ಗುರು ಎಷ್ಟು ಹಾತೊರಿತಾನ. ಯಾವುದೇ ಮತ ಪಂಥ ಭೇದ ಭಾವ ಜಾತಿ ನೀತಿಗಳು ಯಾವುದೂ ಸಂಬಂಧ ಇಲ್ಲ ಗುರುವಿಗೆ. ಗುರುವಿನ ಮೊರೆ ನಾವು ಹೋಗಿಬಿಟ್ಟು ಅಂದ್ರೆ ಬೆಟ್ಟದಂತಹ ಕಷ್ಟಗಳು ಬೆಣ್ಣಿಯೊಳಗಿನ ಕೂದಲನ್ನು ಹೊರಗೆ ತೆಗೆದಂಗ ಸಲೀಸಾಗಿ ಹೊರಗೆ ಬಂದ್ಬಿಡ್ತಾವ. ಎಂತಹ ಅದ್ಭುತ! ಇಂತಹ ಶಂಕರಲಿಂಗ ಮಹಾರಾಜರ ಕೈಯಲ್ಲಿ siddalinga maharaja ಪಳಗಿಬಿಟ್ಟ. siddalinga ಮಹಾರಾಜರ ಕೈಯೊಳಗ ವಜ್ರ ಒಂದು ಉತ್ಪತ್ತಿ ಆಯಿತು. ಮುಗುಳಖೋಡದ yallalinga ಮಹಾರಾಜರು. yallalinga ಮಹಾರಾಜರು ಎಂತಹ ಶಕ್ತಿವಂತರು ಅಂತಂದ್ರೆ siddalinga ಮಹಾರಾಜರು ಮತ್ತು ಎಲ್ಲಾ ಲಿಂಗರ ನಡಬರಕಿನ ಒಂದು ಪ್ರಸಂಗವನ್ನ ಹೇಳ್ತಾನ. siddalinga ಮಹಾರಾಜರು ಒಂದು ಕಡೆ ಏನಪ್ಪಾ ಅಂತಂದ್ರ ಶಿಷ್ಯರನ್ನೆಲ್ಲ ಕರ್ಕೊಂಡು ಬರ್ರಿಯೋ ಎಲ್ಲ ಅಭ್ಯಾಸ ಮಾಡ್ಸುನು ಅಂತೇಳಿ ಅಭ್ಯಾಸ ಮಾಡಿಸ್ತಿದ್ರು. ಅವರಿಗೆ ಧ್ಯಾನವನ್ನು ಹೇಳಿಕೊಡ್ತಿದ್ರು, ಪಾಠ ಪ್ರವಚನಗಳನ್ನು ಮಾಡ್ತಿದ್ರು, ನೀತಿ ಹೇಳಿಕೊಡ್ತಿದ್ರು, ತಪಸ್ ಮಾಡ್ಲಕ್ಕೆ ಹಚ್ತಿದ್ರು. ಅವ್ರಿಗೆಲ್ಲ ರೀತಿ ತರಬೇತಿ ಕೊಟ್ಟ ನಂತರ ಎಷ್ಟು ಗಟ್ಟಿ ಇದಿರ್ಲಿ ನೋಡೋಣ ಗಪ್ಪ ನಿಮ್ಮನ್ನ ಅಂಥೇಳಿ siddalinga ಮಹಾರಾಜರು ಅಂದ್ರು. ಅವಾಗ ಆಯ್ತು ಗುರುಗಳ, ನೀವು ಪರೀಕ್ಷೆ ಮಾಡ್ರಿ, ನಾವೆಲ್ಲರೂ ಎಷ್ಟು ನಿಪುಣರದೀವು, ನಮ್ಮ ಮತ್ತಿಗೆ ಎಷ್ಟು ಶಕ್ತಿ ಐತಿ ಚೆಕ್ ಮಾಡ್ರಿ ನೀವು ಅಂತೇಳಿ ಶಿಷ್ಯಗಣ ಅಂತ ಅಂದ್ರು. ಅವಾಗ siddalinga ಮಹಾರಾಜರಂದ್ರು, ನಿಮ್ಮ ನಿಮ್ಮ ಮುಂದೆ ಏನಪ್ಪಾ ಅಂತಂದ್ರೆ ಒಂದು ದೊಡ್ಡ ದೊಡ್ಡದೊಂದು ತೆಗ್ಗ ತೆಗೀರಿ, ನೀವೆಲ್ಲ ತೆಗಿನ್ಯಾಗ ಕುಂಡ್ರಿ, ನಾ ನಿಮ್ಮ ಮ್ಯಾಗ ಮಣ್ಣು ಹಾಕಿ ನಿಮ್ಮನ್ನು ಮುಚ್ಚಿ ಬಿಡ್ತಾನಂದ್ರು. ಎಲ್ಲರೂ ಎದೆ ದಸ್ ಅಂದು ಒಡೆದ ಬಿಡ್ತ್ರಿ. ಎಲ್ಲರೂ ನಾವಲ್ಲಿ ನೀವಲ್ಲಿ, ನಾವಲ್ಲಿ ನೀವಲ್ಲಿ. ಯಪ್ಪ ಇರುವಷ್ಟು ದಿವಸ ಚಂದಂಗೆ ಬದುಕಬೇಕಂದ್ರೆ ಇದೇನಪ್ಪ ಗುರುಗಳೇ ನಮಗೆ ಹಿಂಗೆ ಅಂದ್ಬಿಟ್ರಲ್ಲ ಅಂಥೇಳಿ ಅಂದ್ರು ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಏನನ್ನೋರು, ಯಪ್ಪ ಬದುಕ್ರ 4 ದಿವಸ ಚಂದಂಗೆ ಬದುಕ್ತೀವಿ, ಮತ್ತೆ ಈಗ ಸತ್ಯ ಅಂದ್ರೆ ನಮ್ದೆಲ್ಲ ಈಗ ಮುಗೀತ್ರಲ್ಲ ಅಂತ ಹೇಳಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಜನ ಅಂದ್ರು, ಅವರೆಲ್ಲ ಸ್ನೇಹಿತರು ಶಿಷ್ಯಂದ್ರ ಮಾತಾಡ್ಕೋತಿದ್ರು, ಈ ಗುರುಗೇನು ಹುಚ್ಚ ಹಿಡ್ದೈತಿ, ನಮ್ಮನೇನು ಕೊಂದಗಿಂದಾನು ನಡಿಲೇಪ್ಪ, ನಮ್ಗೆ ಯಾವ ಮಠ ಬೇಡ ಯಾವ ಬೇಡ, ಚಂದಂಗೆ ಊರಾಗ ಬದುಕೊಂಡು ನಡೀರಿ ಅಂತ ಹೇಳಿ. ಅವರೆಲ್ಲ ನಮ್ಮ ನಿಮ್ಮಂತಾರ ನೋಡ್ರಿ. ಯಾರೇ ಗುರು ಬಂದು ನಮ್ಗೆ ಏನ್ರಿ ಹಿಂಗೆ ಮಾಡ್ತನಂದ್ರ ನಾವೆಲ್ಲ ಮಾಡಕ್ ತಯಾರಿದ್ದೀವ್ರೇನ್ರಿ ಈಗ? ಇಲ್ಲ.
ನಾವು ಏನೂ ಮಾಡಕ್ ತಯಾರಿಲ್ಲ, ಆದ್ರೆ ಬೇಡೋದು ಮಾತ್ರ ಬಿಡೋದಿಲ್ಲ. ಗುರು ನಮ್ಮನ್ನ ಪರೀಕ್ಷೆ ಮಾಡ್ತಿರ್ತಾನ. ಅಷ್ಟು ನಮ್ಮ ಮತ್ತಿಗೆ ಭಕ್ತಿ ಇತ್ತಂದ್ರ ಅದನ್ನ ನಾವು ತೋರಿಸ್ಬೇಕು ಗುರುವಿನ ಮುಂದೆ. ಇಷ್ಟೆಲ್ಲ ಹಿಂಗ ವಾಗ್ವಾದ ನಡೀತಿತ್ತು. siddalinga ಮಹಾರಾಜರು ನೋಡ್ತಿದ್ರು, ಅಲ್ಲ ನಿಮ್ಮನ್ನ ಏನು ಶಿಷ್ಯಂದ್ರ ಇದಿರ್ಲಿ ನೀವು ಅಂಥೇಳಿ ಹಿಂಗೆಲ್ಲ ಅವ್ರು ಅಂತಿದ್ರು. ಆದ್ರೆ yallalinga ಮಹಾರಾಜರು ನೋಡ್ರಿ, ತೆಗ್ಗ ತೆಗೆದದನ್ನ ತಾವ ಕುಂತು ತಾವ ಮಣ್ಣು ಮುಚ್ಕೊಂಡು ಮ್ಯಾಕ್ ಕಾಲು ಹೇಳ್ಕೊಂಡ್ಬಿಟ್ರು. ಅರೇ yallalinga ಏನೋ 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 ಅಂತ ಹೇಳಿ ಎಲ್ಲ ನೋಡಾಕತ್ಬಿಟ್ರು. ಅವಾಗಿನ ಅವರಿಗೆ yallalinga ಅಂತ ಹೇಳಿ ಕರಿತಿಲ್ಲಾಗಿದ್ರು. ಎಲ್ಲ ಏನಪ್ಪಾ ಅಂತಂದ್ರೆ ಮ್ಯಾಗ ಮಣ್ಣು ಮುಚ್ಕೊಂಡು ಕಲ್ಲು ಚಪ್ಪಡಿ ಎಳ್ಕೊಂಡು ಏನು ಕುಂತು ಬಿಟ್ರಲ್ಲ. ಒಂದು ದಿವಸ ಆಯ್ತು, 2 ದಿವಸ ಆಯ್ತು, 3 ದಿವಸ ಆಯ್ತು. ಎಲ್ಲ ಶಿಷ್ಯಂದ್ರ ಅಂದ್ರು, ಏ ಅಪ್ಪೋ siddalinga ಮಹಾರಾಜರು ಇವನು ಕೊಂದ ಬಿಟ್ರಪ್ಪ ಅಂತೇಳಿ. ಪಾಪ ಎಂಥ ಚಂದ ಅದು ಬದ್ಕೊಂತ ತಿಂತೋ ಅದನ್ನು ಕೊಂದ ಬಿಟ್ರು ನೋಡಿ ಹಿಂಗೆಲ್ಲ ಮಾಡಿ ಅಂಥೇಳಿ ಆ ಶಿಷ್ಯಗಣ ಮಾತಾಡ್ಬೇಕಾದ್ರೆ siddalinga ಮಹಾರಾಜರು ಅಂದ್ರು, ಬರ್ರಿ ನೋಡೋನು ಸತ್ತಾನೋ ಅದಾನೋ ಅಂತ ಹೇಳಿ ಅಂತ ಆ ತೆಗ್ಗ ತೆಗಿಲಾಕ ಪ್ರಯತ್ನ ಮಾಡ್ರು. ಆ ಕಲ್ಲು ಚಪ್ಪಡಿ ಸರಿಸ್ರು, ಮಣ್ಣೆಲ್ಲ ಸರಿಸ್ರು. yallalinga ಮಹಾರಾಜರು ನೋಡ್ರಿ ಭಾಳ ಗಟ್ಟಿಯಾಗಿ ತಪಸ್ಸು ಮಾಡ್ತಿದ್ರು. ಶ್ರೀ ಸದ್ಗುರು siddalinga ಮಹಾರಾಜರು, siddalinga ಮಹಾರಾಜರು ಅಂಥೇಳಿ ಮನಸ್ಸಿನೊಳಗೆ ಸದಾ ಧ್ಯಾನ ಮಾಡ್ತಿದ್ರು. ಇದನ್ನು ನೋಡಿದ siddalinga ಮಹಾರಾಜರಿಗೆ ಕಣ್ಣು ತುಂಬಿ ಬಂತು ನೋಡ್ರಿ. ಎಂತಹ ಶಿಷ್ಯ ಅದೀವೋ ನೀ yallalinga ಅಂಥೇಳಿ ಉದ್ಗಾರ ತೆಗೆದ್ರು. ಲಿಂಗದಂತೆ ಗಟ್ಟಿಯಾಗಿ ಕುಂತಿಯಲ್ಲೋ ನೀ ಎಲ್ಲ ಲಿಂಗವೇ ಅಂಥೇಳಿ ಅವ್ರೇನು ಉಚ್ಚಾರ ಮಾಡ್ರು, ಅವಾಗಿ ನಡೆದ ಅವರಿಗೆ yallalinga ಅಂಥೇಳಿ ಹೆಸರು ಬಂತು. ಇಂಥ yallalinga ಶಿಷ್ಯರನ್ನು ಪಡ್ಕೊಂಡು ಮುಗುಳಕೋಡಕ್ಕೆ ಕರೆಸಿದಾಗ mugalkhod ಏನ್ರಿ ಸ್ಮಶಾನ ಭೂಮಿ ಇತ್ತು. ಸ್ಮಶಾನ ಭೂಮಿಯನ್ನು ಸ್ವರ್ಗ ಮಾಡಿದವ್ರು ಯಾರು ಅಂತಂದ್ರೆ ಮುಗುಳಕೋಡದ yallalinga ಮಹಾರಾಜರು. ಅವರದು ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ ನಾನು ಮಾಡಿದ್ದೀನಿ, ಸಂಪೂರ್ಣವಾಗಿ ಅವರದೆಲ್ಲ ಇತಿಹಾಸವನ್ನು ಹೇಳಿದ್ದೀನಿ, ನೀವು ಅದನ್ನು ಕೇಳಬಹುದು. ಇಂತಹ siddalinga ಮಹಾರಾಜರು ಈಗಲೂ ಸಹ ಭಕ್ತರಿಗೆ ಎಷ್ಟು ಉಪಕಾರ ಮಾಡಕತ್ತಾರಂದ್ರೆ, ಆ ಸಂದರ್ಭದೊಳಗೆ ಈ ಮಠಕ್ಕೆ ನೀವು ಒಂದು ಭೇಟಿ ಕೊಟ್ಟು ನೀವು ಆ ದರ್ಶನವನ್ನು ನೀವು ತಗೊಂಡು ನೋಡ್ರಿ. ಒಮ್ಮೆ ಒಮ್ಮೆ siddalinga ಮಹಾರಾಜರ ದರ್ಶನವೊಮ್ಮೆ ನೀವು ತಗೊಂಡು ನೋಡ್ರಿ. ಅದರಲ್ಲಿರುವಂತಹ ಶಕ್ತಿ, ಆ ಮಠದೊಳಗಿರುವಂತಹ ಶಕ್ತಿ ನಿಮ್ಮನ್ನು ಎಷ್ಟು ಉದ್ಧಾರ ಮಾಡ್ತತಿ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಶಂಕರಲಿಂಗ ಮಹಾರಾಜರ ಆಶೀರ್ವಾದದಿಂದ ಏನು ಒಂದು ಭೂಮಿಯೊಳಗೆ ರತ್ನ ತಯಾರಾಯಿತು siddalinga ಮಹಾರಾಜರು ಇನ್ನೂ ಆದರೂ ಭಕ್ತ ಸಮೂಹಕ್ಕೆ ಕನಸಿನ ರೂಪದೊಳಗೆ ಬಂದು ಬಂದು ಸಹಾಯ ಮಾಡಿ ಮಾಡಿ ಹೋಗ್ತಾರೆ. ಎಷ್ಟು ಜನ ಮಕ್ಕಳಿಲ್ದವ್ರು ಬಂದು ಅಲ್ಲಿ ತಾಯಿಯ ಭಾಗ್ಯವನ್ನು ಪಡ್ಕೊಂಡ ಅದಾರ, ಸಂತಾನ ಭಾಗ್ಯವನ್ನು ಪಡ್ಕೊಂಡಾರ. ನೌಕರಿ ಇಲ್ದವ್ರು ಬಂದು ಅಲ್ಲಿ ಬೇಡ್ಕೊಂಡು ನೌಕರಿಯನ್ನು ಹಚ್ಕೊಂಡವ್ರು ಅದಾರ.
ಏನು ಬೇಕಾದ್ರಿ ಸರ್ವ ರೋಗಗಳಿಗೂ ಅಲ್ಲಿ ಏನಪ್ಪಾ ಅಂತಂದ್ರ ಭಂಡಾರದಿಂದ, ಅಲ್ಲಿರುವಂತಹ ಅಂಗಾರದಿಂದ ಏನು ಸಿದ್ಧಿ ಆಗಬೇಕು ಎಲ್ಲ ಸಿದ್ಧಿಗಳು ಅಲ್ಲಿ ಆಗಿ ಹೋಗ್ಯಾವ. ಈಗ ವೃಷಭಲಿಂಗ ಮಹಾಸ್ವಾಮಿಗಳು ಆ ಮಠದ ಉಸ್ತುವಾರಿನ ವಹಿಸ್ಕೊಂಡಾರ. ನಿತ್ಯ ದಾಸೋಹವನ್ನು ಮಾಡ್ತಾರ, ಮಠದ ಮುಂದೆ ತೇರು ಎಳಿತಾರ. ಆ ಜಾತ್ರೆಯನ್ನು ನಾವು ನೋಡ್ಬೇಕಂದ್ರೆ ಏನು ಅದ್ಭುತವಾದ ಜಾತ್ರೆ ರೀ ಅದು. ಕಕ್ಕಳ ಮೇಲೆ ಮಠ ಏನು ಅದ್ಭುತವಾದ ಮಠ. ಕಕ್ಕಳ ಮೇಲೆಯೊಳಗೆ siddalinga ಮಹಾರಾಜರು ಹುಟ್ಟಿರ್ತಾರ. ಅಲ್ಲಿ ಹುಟ್ಟಿ ಅಲ್ಲಿಯೂ ಕೂಡ ಪವಾಡಗಳನ್ನು ಮಾಡ್ರು. ಇಲ್ಲಿ ಲಚ್ಚಾಣದೊಳಗೆ ಬಂದ ನೆಲೆಸಿ ಇಲ್ಲಿಯೂ ಕೂಡ ಈಗಲೂ ಕೂಡ ಪವಾಡಗಳನ್ನು ಮಾಡಿ ಜನರ ಕಷ್ಟ ನಷ್ಟಗಳನ್ನು ಬಗೆಹರಿಸ್ತಾ ಬಂದಾರ. kamarimatha ಅಂಥೇಳಿ ಅವರ ಮಠಕ್ಕೆ ಹೆಸರು. kamarimatha ಅಂತಾನೆ ಅದು ಪ್ರಸಿದ್ಧ ಆಗ್ಯದ. ಗದ್ದುಗೆ ಅವ್ರದ್ದು ಕೆಳಗೆ ನೆಲದ ಒಳಗೆ ಏನಪ್ಪಾ ಅಂತಂದ್ರೆ ಅವ್ರ ಗದ್ದುಗೆ ಅದ. ಆ ಗದ್ದುಗೆ ಮುಂದೆ ನೀವು ಹೋಗಿ ನಿಂತು ನಿಮ್ಮ ಭಕ್ತಿಯಿಂದ ನೀವು ಬೇಡ್ಕೊಂಡಿದ್ದಾದರೆ ಇಷ್ಟಾರ್ಥವು ಕೆಲವೇ ದಿವಸಗಳಲ್ಲಿ ನಿಮ್ಮದು ಅದು ಸಿದ್ಧಿ ಆಗ್ತದೆ. ಬೇಡಿ ಬಂದವರಿಗೆ ಇಲ್ಲ ಅಂಥೇಳಿ ಗುರು ಎಂದು ಹೊಳ್ಳೆ ಕಳಿಸಿಲ್ಲ. ನೀವೆಲ್ಲರೂ ಒಮ್ಮೆ ಲಚ್ಚಾಣಕ್ಕೆ ಭೇಟಿ ಕೊಡ್ರಿ, ಅವರ ಆಶೀರ್ವಾದ ಪಡ್ಕೋರಿ ಅನ್ನೋದಷ್ಟೇ ನನ್ನ ಉದ್ದೇಶ. ಈ ಲಚ್ಚಾಣ ಅನ್ನುವಂತಹ ಈ ಗ್ರಾಮ ಇಂಡಿ ತಾಲೂಕಿನಿಂದ ಒಂದು 6-7 ಕಿಲೋಮೀಟರ್ ಅಂತರದೊಳಗದ. ಇಂಡಿಯಿಂದ 6ರಿಂದ 7 ಕಿಲೋಮೀಟರ್ ಆಗ್ಬೋದು. ಇನ್ನು ಈ ಇಂಡಿ ತಾಲೂಕ ಬಿಜಾಪುರ ಜಿಲ್ಲೆ ಒಳಗದ. ಈಗಿನ ವಿಜಯಪುರ. ಮೊದಲು ಬಿಜಾಪುರ ಅಂತ ಹೇಳಿ ಕರಿತಿದ್ರು, ಈಗ ಅದಕ್ಕೆ ವಿಜಯಪುರ ಅಂತ ಹೇಳಿ ಕರೀತಾರೆ. ಎಲ್ಲರೂ ಒಮ್ಮೆ ಲಚ್ಚಣಕ್ಕೆ ಭೇಟಿ ಕೊಡ್ರಿ, ಅವರ ಕೃಪಾಶೀರ್ವಾದ ನಿಮ್ಮ ಮ್ಯಾಗ ಆಗಲಿ ಅಂತ ಹೇಳ್ತಾ ಮತ್ತೊಂದು ಗುರುವಿನ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.